ಎಸ್ಪಿ ಸುದ್ದಿವಾಹಿನಿಗೆ ಸ್ವಾಗತ. Pragati Charitable Trust ವತಿಯಿಂದ ಮುಳಬಾಗಿಲು ತಾಲೂಕಿನ ಬಾಳಸಂದ್ರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶೂಗಳ ಜೊತೆಗೆ ಒಂದು ಜೊತೆ ಸಮವಸ್ತ್ರವನ್ನು ಸುಮಾರು ಎಂಬತ್ತು ಮಕ್ಕಳಿಗೆ ವಿತರಣೆ ಮಾಡಲಾಯಿತು.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅನ್ನು ನೆನೆಸ್ಕೊಳ್ತಾ ಈ ದಿನ ನಮ್ಮ ಬಾಳಸಂದ್ರ ಶಾಲೆಯಲ್ಲಿ ಒಂದು ಹಬ್ಬದ ವಾತಾವರಣ ಇದ್ದಂಗೆ. ಅದು ಏನಂದ್ರೆ, ನಮ್ಮ Pragati Charitable Trust ರೀ ವತಿಯಿಂದ ಮುನೇಶ್ವರ್ ಸರ್ ನಮ್ಮ ಶಾಲೆಗೆ ಅವ್ರ ಕೈಯಲ್ಲಾದಷ್ಟು ಸಹಾಯ ಮಾಡ್ತಾ ಇದ್ದಾರೆ. ಆ ಸಹಾಯವನ್ನು ನಾವು ಯಾವತ್ತು ಕೈ ಚಾಚಿ ಪ ಪಡ್ಕೊಂಡು ನಮ್ಮ ಶಾಲೆಯನ್ನು ಅಭಿವೃದ್ಧಿ ಪಡಿಸ್ಕೋಬೇಕಂತ ಹೇಳ್ತಾ, ಪ್ರತಿಯೊಂದು ಅವ್ರು ಅವರು ಹೃದಯ ಎಂಥದಂದ್ರೆ ದೇವ್ರಿಗಿಂತ ಒಳ್ಳೆ ಹೃದಯ ಅವ್ರದ್ದು. ಆ ಮಾತು ಯಾಕೆ ಹೇಳ್ತೀನಿ ಅಂದ್ರೆ, ಯಾರಿಗೂ ಆ ಹೃದಯ ಬರಲ್ಲ. ಸರ್ಕಾರಿ ಶಾಲೆಗಳಿಗೆ ಸಹಾಯ ಮಾಡ್ತಕ್ಕಂಥ ಹೃದಯ ಯಾರಿಗೂ ಬರೋದಿಲ್ಲ. ಇಂಥ ನಮ್ಮ ಮುನೇಶ್ವರ್ ಸರ್ ಅವರು ಅಂಥವ್ರಿಗೆ ಆ ಹೃದಯ ಬರೋದು. ಅವರು ನಮ್ಮ ಶಾಲೆಗೆ ಸಹಾಯ ಮಾಡ್ತಾ ಇದ್ದಾರೆ. ದಯವಿಟ್ಟು ನೀವು ಸಹ, ನಾವು ಓದುವಾಗ ಈ ಥರ ಸಹಾಯ ಮಾಡೋರು ಯಾರೂ ಇಲ್ಲ. ಏನಿದ್ರು ನಮ್ಮ ಊರಿನವರು ಸಹಾಯ ಮಾಡ್ತಾ ಇರ್ಲಿಲ್ಲ. ನಮ್ಮದು ನಾವೇ ನೋಡ್ಕೊಂಡು, ನಮ್ಮ ಮುಖ್ಯೋಪಾಧ್ಯಾಯರು ಇದ್ರು ಅಂಬರೀಶ್ ಸರ್ ಅಂತ, ಅವರು ಏನೋ ಅವ್ರ ಕೈಯಲ್ಲಾದಷ್ಟು ಸ್ಯಾಲ್ರಿ ಬಂದಾಗ ಏನೋ ಸ್ವಲ್ಪ ಅದು ಇದು ಮಾಡ್ತಾ ಇದ್ರು. ಏನೋ ಸರ್ಕಾರದಿಂದ ಬಂದು ಬಂದ ಅನುದಾನಗಳಿಂದ ಮುಂದೆ ನಡ್ಸ್ಕೊಂಡು ಹೋಗ್ತಾ ಇದ್ರು. ಇವಾಗ ಆ ಥರ ಇಲ್ಲ. ನಮ್ಮ Pragati Charitable Trust ವತಿ ವತಿಯಿಂದ ಮುನೇಶ್ವರ್ ಸರ್ ಅವರು ಪ್ರತಿಯೊಂದು ನಮ್ಮ ಶಾಲೆಗೆ ಅನುಕೂಲವಾಗಿ ಸಹಾಯಧನ ಸಹಾಯವನ್ನ ಮಾಡ್ತಾ ಇದ್ದಾರೆ. ಅದು ನಾವು ಸದಿ ಉಪಯೋಗ ಮಾಡ್ಕೊಂಡು ಹೋಗ್ಬೇಕಂತ ನಮ್ಮ ಶಿಕ್ಷಕರಿಗೂ, ಮುದ್ದು ಮಕ್ಕಳಿಗೂ, ನಮ್ಮ ಊರಿನವ್ರಿಗೂ ಎಲ್ಲ ಹೇಳ್ತಾ, ಇವತ್ತೇನಪ್ಪ ಅಂದ್ರೆ ನಮ್ಮ ಕನ್ನಡ ಶಾಲೆಗಳು ಸ್ವಲ್ಪ ಹಿಂದೆ ಹೋಗ್ತಾ ಇದ್ದಾವೆ. ಯಾಕಂದ್ರೆ ಒಳ್ಳೆ ಒಳ್ಳೆ ಮಿನಿಸ್ಟರ್ಗಳು, ರಾಜಕೀಯ ಗಣ್ಯ ವ್ಯಕ್ತಿ ವ್ಯಕ್ತಿಗಳದ್ದೇ ಎಲ್ಲ ಇವಾಗ. ಯಾರ್ದು ಇಲ್ಲ ಖಾಸಗಿ ಶಾಲೆಗಳು, ಎಲ್ಲ ಅವ್ರದ್ದೇ. ಒಳ್ಳೆ ಒಳ್ಳೆ ಮಿನಿಸ್ಟರ್ ರಾಜಕೀಯದವರು ಅವ್ರದ್ದೇ ಎಲ್ಲ ಪ್ರವೇ ಖಾಸಗಿ ಶಾಲೆಗಳು. ಅದಕ್ಕೆ ಖಾಸಗಿ ಶಾಲೆಗಿಂತ ಕಡಿಮೆ ಇರಬಾರ್ದು ಅಂತ ನಮ್ಮ ಮುನೇಶ್ವರ್ ಸರ್ ಅವರು ಇದು Track Suit, books, pen ಈ ಶಾಲೆಗೆ ಕ್ಲೀನ್ ಆಗಿರ್ಬೇಕಂತ ಬಣ್ಣ ಬಳಸಿದ್ದಾರೆ. ಅದಕ್ಕೋಸ್ಕರ ಅವ್ರಿಗೆ ನಿಮ್ಮ ನಮ್ಮ ಪರವಾಗಿ ಎಲ್ಲ ಶುಭಾಶಯನ್ನು ಕೋರ್ತಾ ಇದ್ದೀನಿ.
ನಾವು ಮುನೇಶ್ವರ್ ಸರ್ ಅವರಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ದಯವಿಟ್ಟು ಸರ್, ನಮ್ಮ ಸರ್ಕಾರಿ ಶಾಲೆಗಳು ಬಡವರ ಶಾಲೆಗಳು, ದಯವಿಟ್ಟು ಅದರಲ್ಲಿ ನಮ್ಮ ಬಾಳಸಂದ್ರ ಶಾಲೆಯಲ್ಲಿ ಬಾಳಸಂದ್ರ ಶಾಲೆ ಇನ್ನೂ ಬಡವರ ಶಾಲೆಯ ಥರ ಇದೆ. ದಯವಿಟ್ಟು ಇನ್ನೂ ನಮ್ಮ ಶಾಲೆಗೆ ಅಭಿವೃದ್ಧಿಗೆ ನೀವು ಸಹಾಯ ಮಾಡ್ಬೇಕಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಒಂದು ಸರ್ಕಾರಿ ಶಾಲೆಗೆ ನಮ್ಮ ಮುನೇಶ್ರವರು ಹೇಳಿದ್ರು, ಉತ್ತಮ ರೀತಿಯಲ್ಲಿ ಸರ್ಕಾರಿ ಶಾಲೆ ಅಭಿವೃದ್ಧಿ ಆಗಬೇಕು ಅಂತ. ನಿಜಾನೇ. ಈ ಪ್ರೈವೇಟ್ ಶಾಲೆಗಳಿಗೂ ನಾನು ಒಂದು ಸರ್ಕಾರಿ ಶಾಲೆಯಲ್ಲೇ ಮೂವತ್ತೆಂಟು ವರ್ಷ ಸರ್ವೀಸ್ ಮಾಡಿರೋನು. ಸರ್ಕಾರಿ ಶಾಲೆ ಅಂದರೆ ಏನು ಅನ್ನೋದು ನಮಗೆ ಮೊದಲಿನಿಂದನೂ ಇಷ್ಟ. ಸರಿಯಾಗಿ ಉಪಾಧ್ಯಾಯರು ಪಾಠಗಳು ಮಾಡ್ತಾಯಿದ್ರೆ ಒಂದು ಒಗ್ಗಟ್ಟಿನಿಂದ ಆ ಶಾಲೆ ಅಭಿವೃದ್ಧಿ ಆಗಲೇ ಆಗುತ್ತೆ. ಮೊದಲಿಗೆಲ್ಲ ಈ ಕಾನ್ವೆಂಟ್ಗಳೇನೂ ಇಲ್ಲ, ಅದೆಲ್ಲ ಸ್ವಲ್ಪ ಬೂಟಾಟಿಕೆನೇ. ಆ ಕಾನ್ವೆಂಟ್ಗೆ ಹೋಗೋರು ಏನಾಗಿದೆ ಏನಾಗಿದ್ದಾರೆ ಮಕ್ಕಳು. ಇವಾಗ ನಮ್ಮೂರಿನಲ್ಲಿ ಎರಡು ಶಾಲೆ ಎಂಟನೇ ತರಗತಿ ಎಸ್ ಎಲ್ ಸಿವರೆಗೂ ಇದ್ದರೂ ಸಹ ತಂದೆ ತಾಯಿಗಳು ಪ್ರೈವೇಟ್ ಶಾಲೆಗೆ ಏಳೆಂಟು ವ್ಯಾನ್ಗಳು ಬರುತ್ತೆ ಊರಿನೊಳಗೆ. ನನಗೆ ಆ ವ್ಯಾನ್ಗಳು ನೋಡ್ದಾನೆ ನನಗೆ ಭಾಳ ಬೇಜಾರು. ಊರಿನಲ್ಲಿ ಸ್ಕೂಲ್ಗಳು ಇದ್ಕೊಂಡು ಬೇರೆ ಸ್ಕೂಲ್ಗೆ ಅವರು ಈ ಸಾಯಂಕಾಲ ಬಂದ ತಕ್ಷಣ ತಂದೆ ತಾಯಿಗಳು ಅವ್ರು ಕೇಳ್ತಾರೆ, ಮೊದಲೇ ಕಾನ್ವೆಂಟ್ ಅವರು, ನಿಮ್ಮ ತಂದೆ ತಾಯಿ ಓದಿದ್ದಾರಾ? ಓದಿದ್ರೆ ಮಾತ್ರ ಅವ್ರು ಸೇರಿಸ್ಕೊಳ್ತಾರೆ. ತಂದೆ ತಾಯಿಗಳು ಓದದೇ ಇಲ್ದಿದ್ರೆ ಆಗೋದಿಲ್ಲ ಅಂತಾರೆ. ಯಾಕೆಂತಂದರೆ ಸಾಯಂಕಾಲ ಅವರು ಹೇಳ್ಕೊಟ್ಟಿದ್ದು ಸಾಯಂಕಾಲ ತಂದೆ ತಾಯಿಗಳು ಕೂತ್ಕೊಂಡು ಅವ್ರು ಪಾಠ ಹೇಳ್ಬೇಕು, ಹೋಮ್ವರ್ಕ್ ಮಾಡಿಸ್ಬೇಕು. ಅದೇ ಸರ್ಕಾರಿ ಶಾಲೆಗೆ ಬಂದಿರತಕ್ಕಂಥ ವಿದ್ಯಾರ್ಥಿಗಳು ಮನೆಗೆ ಹೋದರೆ ಅವನಿಗೆ ಪೆನ್ ಇರೋದಿಲ್ಲ, ಪುಸ್ತಕ ಇರೋದಿಲ್ಲ, ಆ ತೆಗೆದು ಅವ್ರು ಓ ಏ ಸ್ಕೂಲ್ಗೆ ಹೋಗಿದ್ದೇನೆ ಅಂತಲೂ ಕೇಳೋದಿಲ್ಲ. ಅವ್ರು ಓದಿದ್ದೇ ದಾರಿ, ಬಂದಿದ್ದೇ ದಾರಿ, ಇನ್ನೇನು ಇಂಪ್ರೂವ್ ಆಗೋದು ಸರ್ಕಾರಿ ಶಾಲೆ? ತಂದೆ ತಾಯಿಗಳು ಸರ್ಕಾರಿ ಶಾಲೆಯನ್ನು ಸರ್ ಅದು ಇವಾಗ ಸರ್ಕಾರ ಸ್ವಲ್ಪ ಎಚ್ಚೆತ್ಕೊಂಡು ಅನೇಕ ಸೌಲಭ್ಯಗಳನ್ನು, ಬಟ್ಟೆ ಕೊಡ್ತಾಯಿದ್ದಾರೆ, ಊಟ ಕೊಡ್ತಾಯಿದ್ದಾರೆ, ಬ ಪುಸ್ತಕ ಕೊಡ್ತಾಯಿದ್ದಾರೆ, ಶಾಲೆಗಳು ಕೊಡ್ತಾಯಿದ್ದಾರೆ, ಎಲ್ಲ ಕೊಡ್ತಾ ಇದ್ರು ಇಷ್ಟು ಸೌಕರ್ಯ ಇದ್ಕೊಂಡು ನಮ್ಮ ಪೋಷಕರು ನೆಗ್ಲೆಕ್ಟ್ ಮಾಡ್ತಾರೆ. ನಾವು ಕೆಲವು ದಿವಸ ಡಿ ವಿ ಜಿ ಸ್ಕೂಲ್ನಲ್ಲಿ ಹನ್ನೆರಡು ವರ್ಷ ಕೆಲಸ ಮಾಡಿದ್ವು. ಕಾನ್ವೆಂಟ್ ಸ್ಕೂಲ್ಗೆ ಹೋಗೋ ಹುಡುಗರು ಟಿ ಸಿ ತೆಗೆದುಕೊಂಡು ಬಂದು ನಮ್ಮ ಸ್ಕೂಲಲ್ಲಿ ಸೇರಿಸಿದ್ರು. ಆ ಆ ಆ ಥರ ನಾವು ಒಂದು ಹತ್ತು ಹದಿನೈದು ವರ್ಷ ಶಾಲೆಯನ್ನು ನಡೆಸಿದ್ದು. ಫಸ್ಟ್ ರಿಸಲ್ಟ್ ಬರ್ತಾಯಿತ್ತು ಎಸ್ ಎಲ್ ಸಿನಲ್ಲಿ. ಈಗ ಏನಾಗಿದೆ ಅಂದರೆ ಸರ್ಕಾರಿ ಶಾಲೆ ಅಂತಂದರೆ ಏನೋ ನೆಗ್ಲೆಕ್ಟ್. ಆ ಸರ್ಕಾರ ಆ ಥರ ಇರೋದನ್ನ ಪೋಷಕರು ಹಂಗೆ ಇದ್ದಾರೆ. ಇವಾಗ ನಾವು ಈ ಊರಿನಲ್ಲಿ ಹೇಳಬೇಕಾದ್ರೆ ಮೊದಲನೆಯವನಾಗಿ ಐದನೇ ಕ್ಲಾಸ್ ಓದಿರೋನು, ನಾಲ್ಕನೇ ಕ್ಲಾಸ್ ಬಿಟ್ಟು ಓದಿರೋನು ನಾನೇ ಫಸ್ಟು.
ಇಲ್ಲಿಂದಾನು ಐದನೇ ಮುಳುಬಾಗಿಲಿಗೆ ಬ್ಯಾಗ್ ತಗೊಳಕೊಂಡು ನಡ್ಕೊಂಡು ಐದನೇ ಕ್ಲಾಸ್ ಅದನ್ನು ತಿಳ್ಕೋಬೇಕು. ನಮ್ಮ ಗುರುಗಳು ಆಗಿರ್ತಕ್ಕಂಥ ಮುನ್ಸಾಮಿಗೌಡರು ಒಬ್ಬರಿದ್ದರು, ಗೊಲ್ಲಹಳ್ಳಿ ಜಿ ಪಿ ಮುನ್ಸಾಮಿಗೌಡರು ಅಂತ ನಮ್ಮೂರಿನಲ್ಲಿ ಮೇಷ್ಟ್ರಾಗಿದ್ದರು ಅವರು. ಫಸ್ಟ್ ಬ್ಯಾಚ್ ನಾಲ್ಕನೇ ಕ್ಲಾಸ್ ನಾನೇ. ಅವರು ಇಲ್ಲಿ ಎರಡು ವರ್ಷ ಕೆಲಸ ಮಾಡ್ತಾಯಿದ್ರು. ನಾಲ್ಕನೇ ಪಾಸ್ ಆದಮೇಲೆ ಮಧ್ಯಾಹ್ನ ಹೊತ್ತು ನಮ್ಮ ಮನೇಲಿ ಊಟ ಗೀಟ ಮಾಡ್ಕೊಂಡು ಇರ್ತಾಯಿದ್ರು. ಅವ್ರೇನು ಹೇಳಿದ್ರು, ನಿಮ್ಮ ಹುಡುಗನ್ನ ನಮ್ಮೂರಿನಲ್ಲಿ ಐದನೇ ಕ್ಲಾಸ್ ಇದೆ, ಅಲ್ಲಿ ಸೇರಿಸ್ತೀನಪ್ಪ, ಕರ್ಕೊಂಡು ಹೋಗ್ತೀನಿ ಅಂತ. ನಮ್ಮಪ್ಪ ಒಪ್ಕೊಂಡ್ರು. ಮೊದಲನೇದಾಗಿ ಅವರೇ ಅವರು ಆವತ್ತು ಹೇಳಿ ನನ್ನನ್ನು ಕರ್ಕೊಂಡು ಹೋಗದೇ ಇದ್ದರೆ ನಾನು ಏನೂ ಇಲ್ಲ, ಇಲ್ಲಿ ವಿದ್ಯೆ ಅನ್ನೋದೇ ಇಲ್ಲ ಇಲ್ಲಿ. ಯಾಕಂದ್ರೆ ತಂದೆ ತಾಯಿಗಳು ಗೊತ್ತಿಲ್ಲ, ಸ್ಕೂಲಿಲ್ಲ, ಏನೂ ಇಲ್ಲ. ಆವಾಗ ಅವ್ರು ಕರ್ಕೊಂಡೋಗಿ ಐದನೇ ಕ್ಲಾಸ್ ಅವರು ಸೇರಿಕೊಂಡು ಅವ್ರ ಮನೆಯಲ್ಲೇ ಒಂದು ವರ್ಷ ಇದ್ದು ಐದನೇ ಕ್ಲಾಸ್ ಪಾಸ್ ಆಯಿತು. ಅವ್ರಿಗೆ ಇಲ್ಲಿಂದ ಟ್ರಾನ್ಸ್ಫರ್ ಆಯಿತು ಮಾಲೂರಿಗೆ. ಮಾಲೂರಿಗೆ ಹೋದಾಗ ನಾನು ಮನೆಯಲ್ಲಿ ಇರೋದಿಲ್ಲಪ್ಪ, ನಿಮ್ಗೆ ಊಟ ಉಪಚಾರ ಹೆಂಗಸ್ರು ನೋಡ್ತಾರೆ ಎಲ್ಲ ಗೊತ್ತಿಲ್ಲ, ನೀನು ಟಿ ಸಿ ತಗೊಂಡು ಹೋಗ್ಬಿಡು, ಮುಳಬಾಗಿಲಲ್ಲಿ ಸೇರಿಬಿಡು. ಆವಾಗ ಆರನೇ ಕ್ಲಾಸ್ಗೆ ಐವತ್ತಾರನೇ ಇಸ್ವಿನಲ್ಲಿ ಮುಳಬಾಗಿಲಲ್ಲಿ ಸೇರಿದೆ ಮೊದಲನೇದಾಗಿ. ಅವತ್ತಿನಿಂದ ನಮಗೆ ಸ್ಕೂಲ್ ಅಂದರೆ ಏನು, ಏನು ಬಾಧೆ ಇದೆ, ನಾಲ್ಕಾಣಿ ಜೋಬಲ್ಲಿ ಇಟ್ಕೊಂಡು ಹಂಗೆ ವಾರ ಇಟ್ಕೊಳ್ತಾ ಇದ್ದೆ. ಎಸ್ ಎಲ್ ಸಿ ಆಗೋವರೆಗೂ ನಾನು ಮುಳಬಾಗಿಲಿನಲ್ಲಿ ಓದಿದೆ. ದೀಪ, ಈ ಬರೀ ಕೃಷ್ಣ ದೀಪನ ಇಟ್ಕೊಂಡು ಮೂರು ರೂಪಾಯಿ ಮನೆ ಬಾಡಿಗೆ ಅಡುಗೆ ಮಾಡಿಕೊಂಡು ಎಸ್ ಎಲ್ ಸಿ ಆದೆ. ಆಮೇಲೆ ಮುಂದಕ್ಕೆ ಓದೋಕ್ಕೆ ಅವಕಾಶ ಸಿಕ್ಕಲಿಲ್ಲ ಅಂತ ಇಟ್ಕೊಳ್ಳಿ. ಆ ಯೋಚನೆ ನಮ್ಮೂರಿನಲ್ಲಿ ಯಾವಾಗಪ್ಪ ಆಗೋದು, ಒಂದು ಸ್ಕೂಲು ಒಂದು ಇದು ಅನ್ನೋದು ನನಗೆ ಅವತ್ತಿನಿಂದನೂ ಇದೆ. ಏನೋ ಮಾಡಿದ್ವು, ಇವಾಗ ಎಸ್ ಎಲ್ ಸಿವರೆಗೂ ನಮ್ಮೂರಿನಲ್ಲಿದೆ.
ಈ ದಿನ ನಮಗೆ ಸಮವಸ್ತ್ರ ವಿತರಣಾ ಕಾರ್ಯಕ್ರಮ ಪ್ರಗತಿ ಚಾರಿಟಬಲ್ ಟ್ರಸ್ಟ್ನ ವತಿಯಿಂದ ಇದು ಎರಡನೇ ಬಾರಿ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತಾ ಇದ್ದೀನಿ. ನಮ್ಮ ತಾಲೂಕಲ್ಲಿ ಇದುವರೆಗೂ ಎರಡನೇ ಬಾರಿ ಸಮವಸ್ತ್ರ ತಗೊಂಡಿರೋರು ನಾವೇನೇನೋ ಮೊದಲ ಬಾರಿಗೆ ಅಂತ ನನ್ನ ಭಾವನೆ. ಅದು ಎಲ್ಲ ಸುಮಾರು ಮುನ್ನೂರ ಐವತ್ತು ಮುನ್ನೂರು ನಾನೂರು ಶಾಲೆಗಳಿರುವಂಥ ಸಂದರ್ಭದಲ್ಲಿ ಎಲ್ಲ ಶಾಲೆಗಳಿಗೂ ಸಹ ಸಮವಸ್ತ್ರ, ಲೇಖನಿ ಸಾಮಗ್ರಿ ಸಾಮಗ್ರಿಗಳು, ಕಲಿಕಾ ಸಾಮಗ್ರಿಗಳು, ನಲಿಕಲಿ ಟೇಬಲ್ಸು, ಸುಣ್ಣ ಬಣ್ಣ ಎಲ್ಲನೂ ಸಹ ಪ ಎಲ್ಲ ಶಾಲೆಗಳನ್ನು ಸಹ ಮುಟ್ತಾ ಇದ್ದಾರೆ ಮುನೇಶ್ ಸರ್ ಅವರು. ಈಗಾಗಲೇ ನಮ್ಮ ತಾಲೂಕಲ್ಲಿ ಸುಮಾರು ನೂರ ಅರವತ್ತು ಶಾಲೆಗಳು ತಲುಪಿದೆ. ಬೇರೆ ಜಿಲ್ಲೆಗಳು ರಾಜ್ಯಾದ್ಯಂತ ನೂರ ಎಂಬತ್ತು ಆಗಿರಬಹುದು, ಅಷ್ಟು ಮುಟ್ಟಿದ್ದಾರೆ ಈಗ ಸುಣ್ಣ ಬಣ್ಣ ಬಳಿದಿರುವಂಥ ಶಾಲೆಗಳು. ಆದರೆ ಎರಡನೇ ಬಾರಿ Track Suit ಅನ್ನು ಪಡ್ಕೊಂಡಿರೋದು ನಮ್ಮ ಬಾಳಸಂದ್ರ ಶಾಲೆ. ಆ, ಇದು ನಮಗೆ ತುಂಬಾ ಸಂತೋಷದ ಸಂಗತಿ. ಅದು ಒಂದೇ ಅಲ್ಲ, ಹಾಗೂ ಅನೇಕ ರೀತಿಯಲ್ಲಿ ಆ ಸುಣ್ಣ ಬಣ್ಣವನ್ನ ಬಳಿದು ಕೊಟ್ಟರು ನಮ್ಮ ಶಾಲೆಗೆ. ಆಮೇ ಆಮೇಲೆ ಸಾರ್ನ ಬೆಂಬಿಡದೆ ನಾವು ಮತ್ತೆ Track Suit ಅನ್ನ ತಗೊಂಡ್ವಿ. ಆಮೇಲೆ ನಲಿಕಲಿ ಟೇಬಲ್ಸ್ ಕೊಡ್ತೀವಿ ತಗೊಂಡೋಗಿ ಅಂತ ನಮಗೆ ಫೋನ್ ಮಾಡಿ ಹೇಳಿದ್ರು ಸಾರು. ಆದ್ರೆ ನಮಗೆ ನಲಿಕಲಿ ಇಲ್ಲ ಸರ್, ನಮ್ಗೆ ಅದ್ರ ಬದಲು ಬೇರೆದೇನಾದ್ರು ಮಾಡಿಕೊಡಿ ಅಂತ ನಾವು ಅವರನ್ನ ಮನವಿ ಮಾಡ್ಕೊಂಡ್ವಿ. ಆಮೇಲೆ ಸ್ಯಾಂಪಲ್ಸ್ ಎಲ್ಲಾ ಶಾಲೆಗಳಿಗೂ ಸಹ ಬೀರುಗಳನ್ನ ತರಿಸ್ಬೇಕು ಅಂತ ಹೇಳ್ಬಿಟ್ಟು ಒಂದು ಸ್ಯಾಂಪಲ್ ಅನ್ನ ಎರಡೇ ಎರಡು ಪೀಸ್ ತಗೊಂಬಂದು ನಾನು ಬಾಯ್ ಬಿಟ್ಟು ಕೇಳ್ಬಿಟ್ಟೆ, ಸಾರ್ ಏನಾದ್ರು ತಪ್ಪು ತಿಳ್ಕೊಳ್ಳಿ, ಹಿಂದಿಂದನೇ ಕೇಳ್ತಾ ಇರ್ತೀನಿ ಸಾರನ್ನ, ನಮ್ಮ ಶಾಲೆಗೆ ಅದು ಕೊಡಿ ಇದು ಕೊಡಿ ಅಂತ. ಗ್ಯಾಪೇ ಕೊಡಲ್ಲ ಅವ್ರಿಗೆ, ಇದಾಯ್ತಾ ಇನ್ನೊಂದು ಕೇಳೋದು, ಮತ್ತೆ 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 ಪುನಃ ಪುನಃ ಮತ್ತೆ ಕೇಳ್ತಾ ಇರೋದ್ರಿಂದ ಸಾರ್ ಬೇಜಾರು ಮಾಡ್ಕೊಂಡ್ರು ಪರವಾಗಿಲ್ಲ ಅಂತೇಳಿ ಬಿಡ್ತಾ ಇಲ್ಲ ನಾನು ಸಾರ್ನ. ಒಂದು ದೊಡ್ಡದಾದಂತ ಒಂದು ಬೀರುವನ್ನ ಸಹ ನಮ್ಮ ಶಾಲೆಗೆ ಕೊಟ್ಟಿರ್ತಾರೆ. ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ನೋಡು, ಹಿರಿಯರು ಆ ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅಂತ ಇಂಥ ಸಾರ್ ಅವ್ರನ್ನ ನೋಡಿ ಆ ಒಂದು ಡೈಲಾಗ್ ಅನ್ನ ಕ್ರಿಯೇಟ್ ಮಾಡ್ದಂಗಿದೆ. ಅನ್ಯತಾ ಭಾವಿಸಬಾರ್ದು ಸರ್. ನೀವು ನೋಡ್ಲಿಕ್ಕೆ ಸಾಮಾನ್ಯರಲ್ಲಿ ಸಾಮಾನ್ಯರಂತಿದ್ರು ಸಹ ಅವರ ನಿಮ್ಮ ಶಕ್ತಿ ಹಾಗೂ ನಿಮ್ಮ ಮನಸ್ಸು ನಮಗೆ ಗೊತ್ತು. ಆ ಮನಸ್ಸು ಎಲ್ಲರಿಗೂ ಸಹ ಬರಲ್ಲ, ಮಾಡ್ಬೇಕು ಅಂತಿರ್ತಾರೆ. ಪ್ರತಿಯೊಂದ್ರಲ್ಲೂ ಸಹ ಸ್ವಾರ್ಥವನ್ನ ನೋಡೇನೆ ಪ್ರತಿ ಒಂದು ನೂರು ರೂಪಾಯಿ ಯಾರಿಗಾದ್ರೂ ಸಹಾಯ ಮಾಡಿದ್ರು ಸಹ ಅದರಲ್ಲಿ ಸ್ವಾರ್ಥ ಹಿಂದೆ ಅದರ ಹಿಂದೆ ಸ್ವಾರ್ಥ ಇದ್ದೇ ಇರುತ್ತೆ. ಯಾವುದೇ ಸ್ವಾರ್ಥವನ್ನು ಬಯಸದೆ ಎಲ್ಲಾ ಸರ್ಕಾರಿ ಶಾಲೆಗಳಿಗೆ ನಿರ್ಗತಿಕರಿಗೆ ಮನೆಗಳನ್ನು ಕಟ್ಟಿಸ್ಕೊಡ್ತಾ ಇದ್ದಾರೆ, ಅಂಗವಿಕಲರಿಗೆ ಫುಡ್ ಕಿಟ್ಸ್ ಅನ್ನ ಕೊಡ್ತಾ ಇದ್ದಾರೆ. ನಮಗೂ ಸಹ ಒಂದ್ಸರಿ ಹೇಳಿದ್ರು, ಸರ್ ನಿಮ್ಮ ಒಂದು ಸುಪರ್ದಿಯಲ್ಲಿ ಅಥವಾ ನಿಮ್ಮ ಶಾಲೆ ಸುತ್ತಮುತ್ತಲೂ ಸಹ ಯಾರಾದ್ರೂ ಅಂಗವಿಕಲರು ನಿರ್ಗತಿಕರಿದ್ರೆ ಫುಡ್ ಕಿಟ್ಸ್ ಅನ್ನ ನಾವು ಅರೇಂಜ್ ಮಾಡ್ಕೊಡ್ತೀವಿ ಅಂತ ನಮಗೆ ಅವರೇ ನೇರವಾಗಿ ಫೋನ್ ಮಾಡಿ ಕೇಳಿದ್ರು. ನಾವೇ ಅದನ್ನ ನಿರ್ಲಕ್ಷ್ಯ ಮಾಡಿದ್ವಿ. ಯಾಕಂದ್ರೆ ಇಲ್ಲಿ ಸ್ವಲ್ಪ ಆಗ ರಾಜಕೀಯ ಎಲೆಕ್ಷನ್ಗಳು ನಡೀತಾ ಇದ್ದ ಸಂದರ್ಭದಲ್ಲಿ ಯಾರಾದ್ರೂ ಒಬ್ಬರನ್ನ ಇಬ್ಬರನ್ನ ಬಿಟ್ಟೋಗೋದು ಮತ್ತೆ ಅದು ನಮ್ಮ ತಲೆಗೆ ಬರೋದು ಇವೆಲ್ಲ ಬೇಡ ಸರ್, ಇದೆಲ್ಲ ಎಲೆಕ್ಷನ್ಗಳಲ್ಲಿ ಆಗ್ಲಿ ಬೇಕಾದ್ರೆ ಆಮೇಲೆ ನೋಡೋಣ ಅಂತೇಳಿ ನಾನೇ ಅದನ್ನ ತಡೆ ಹಾಕಿದೆ. ಈ ಅನೇಕ ಕಾರ್ಯಕ್ರಮಗಳು ರಾಜ್ಯಾದ್ಯಂತ ಅವರನ್ನೇ ನೋಡ್ಬೇಕಾದ್ರೆ ಅವರು ಪ್ರಶಸ್ತಿಗಳೇ ಅವ್ರಿಗೆ ಹುಡುಕೊಂಡ್ ಬರ್ತಾ ಇದ್ದಾವೆ. ಆ ಪ್ರಶಸ್ತಿಗಳನ್ನ ನೋಡಿದ್ರೆ ಸಾಕು, ಅವರು ಎಂಥ ಸಮಾಜ ಸೇವಕರು, ಆ ಅದೇನೋ ಏನೋ ದೈವ ಇಚ್ಛೆ ಇರಬಹುದು. ಮೊನ್ನೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿನೂ ನಮ್ಮ ರಾಜ್ಯ ಮಟ್ಟದಲ್ಲಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಕೊಡ್ಬೇಕಾಗಿತ್ತು. ಎಂತೆಂಥವ್ರಿಗೋ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಗಳನ್ನು ಕೊಡ್ತಾ ಇದ್ದಾರೆ. ಈ ಸಾರ್ಗುನು ನಮ್ಮ ಮುನೇಶ್ ಸಾರ್ಗುನು ಸಹ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ, ಇನ್ನ ರಾಜ್ಯ ಮಟ್ಟದ ಪ್ರಶಸ್ತಿಗಳು, ಆ ಎಲ್ಲ ಅಂತಾರಾಷ್ಟ್ರೀಯ ಪ್ರಶಸ್ತಿಗಳನ್ನ ಸಹ ತಗೊಂತಾ ಇದ್ದಾರೆ. ಎಲ್ಲ ಪ್ರಶಸ್ತಿಗಳನ್ನು ಸಹ ಅವ್ರಿಗೆ ಲಭಿಸ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ, ಈ ದಿನ I D ಕಾರ್ಡ್ಗಳು ನಮ್ಮ ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹಾಗೂ ಊರಿನ ಸದಸ್ಯರಾದಂಥ ರಮೇಶ್ ಅಣ್ಣವ್ರು ಕೊಟ್ಟಿದ್ದಾರೆ. ಅವ್ರಿಗೂ ಸಹ ಈ ಕಾರ್ಯಕ್ರಮದ ಪರವಾಗಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಆಮೇಲೆ ಅನಿವಾರ್ಯ ಕಾರ್ಯಗಳಿಂದ ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರು ಶ್ರೀ ದಾಮೋದರ್ ಸರ್ ಅವರು ಬಂದಿಲ್ಲ, ಅವರೂ ಸಹ ಈ ಕಾರ್ಯಕ್ರಮಕ್ಕೆ ಸಹಾಯಹಸ್ತವನ್ನು ಕೊಟ್ಟಿದ್ದಾರೆ. ಅವ್ರಿಗೂ ಸಹ ಈ ಧನ್ಯವಾದ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ.
ಮತ್ತೆ ನಮ್ಗೆ ಮತ್ತೆ ಸಾರ್ ಹತ್ರ ಇನ್ನೂ ಒಂದೆರಡು ಬೇಡಿಕೆಗಳನ್ನ ಹಾಕ್ತಾ ಇದ್ದೀನಿ ಈ ಒಂದು ಕಾರ್ಯಕ್ರಮದಲ್ಲಿ. ಸರ್, ನಮಗೆ ಅಡುಗೆಯವರೇ ಬರಬೇಕು ಅಂತಿದ್ದಾರೆ, ಅಲ್ಲಿ ಸ್ವಲ್ಪ ಮಕ್ಕಳಿಗೆ ಊಟ ತಿಂಡಿ ರೆಡಿ ಮಾಡ್ತಾ ಇರೋದ್ರಿಂದ ನಾವೇ ಕೇಳ್ತೀವಿ ಅಂತ ಅವರು ಅಪ್ರೋಚ್ ಮಾಡಿದ್ರು ನಮಗೆ. ಆ ಅಡುಗೆ ಮನೆ ತುಂಬಾ ಸೋರ್ತಾ ಇದೆ, ಅವ್ರಿಗೆ ಕಾಂಕ್ರೀಟ್ ಏನು ಹಾಕೊಡ್ಬೇಕು ಅಂತ ಹೇಳ್ಬಿಟ್ಟು ನಮಗೆ ಒಂದು ಆರು ತಿಂಗಳಿಂದ ಕೇಳ್ತಾ ಇದ್ದಾರೆ. ಸಾರ್ ಬಂದ್ರೆ ನೀವೇ ಕೇಳಿ ಅಂತ ಸಹ ಹೇಳಿದ್ದೆ ನಾವು. ಅದು ತಾವು ದಯವಿಟ್ಟು ಅದೊಂದು ಮಾಡಿಕೊಡ್ಬೇಕು. ಆಮೇಲೆ ಆ ಗೋಡೆ ಮುಂದೆ ಆ ಮರಗಳು ತೆಗಿಸ್ತಾರೆ ಸರ್, ಶ್ರೀ ರವೀಂದ್ರ ಸರ್ ಅವರು ಇವರೆಲ್ಲ ನೇತೃತ್ವದಲ್ಲಿ ಈಗ ತೆಗಿಸ್ತೀರಿ ಅಂತ ಹೇಳಿದ್ದಾರೆ. ಆ ಕರೆಂಟ್ ಇದ್ದಿದ್ರಿಂದ ನಾವು ಅದಕ್ಕೆ ಗೋಜಿಗೆ ಹೋಗ್ಲಿಲ್ಲ. ಆ ರೆಂಬೆಗಳು ಆ ಕರೆಂಟ್ ವೈರ್ಗಳಿರೋದ್ರಿಂದ ನಾವು ಅದಕ್ಕೆ ಹೋಗ್ಲಿಲ್ಲ. ಈಗ ಇವರೆಲ್ಲ ಊರಿನವರು ತೆಗಿಸ್ತೀವಿ ಅಂತ ಹೇಳಿದ್ದಾರೆ. ಆ ಮಕ್ಕಳೇನಾದ್ರೂ ಮುಟ್ಕೊಂಡ್ರೆ ಆ ಗೋಡೆಗಳು ಬಿದ್ದೋಗುತ್ತೆ ಸರ್. ಅದೊಂದು ಕಾಂಪೌಂಡ್ ಮುಂದೆ ಮಾತ್ರನೇ, ಇದೆಲ್ಲ ಚೆನ್ನಾಗಿದೆ ಸುತ್ತೂರ, ಆ ಮುಂದೆ ಮಾತ್ರನೇ ಕಾಂಪೌಂಡ್ ವ್ಯವಸ್ಥೆಯನ್ನ ಮಾಡ್ಕೊಡ್ಬೇಕು ಅಂತ ತಮ್ಮಲ್ಲಿ ಮನವಿಯನ್ನು ಮಾಡ್ತಾ ಇದ್ದೇನೆ. ಮತ್ತೆ ನಮ್ಮ ಎಲ್ಲಾ ಶಾಲೆ, ನಮ್ಮ ಕ್ಲಸ್ಟರ್, ಅಂಬ್ಲಿಕಲ್ ಕ್ಲಸ್ಟರ್ ಅವರು ನಮ್ಮ ಮೇಲೆ, ನಮ್ಮ ಶಾಲೆ ಮೇಲೆ ಒಂದು ದೂರಿದೆ ನಮ್ಗೆ. ಏನಂತಂದ್ರೆ ಎಲ್ಲಾನು ಸಹ ನೀವೇ ಮಾಡಿಸ್ಕೊಂತ ಇದ್ರೆ Pragati Charitable Trust ಕಡೆಯಿಂದ, ಆ ನಾವು ಬರ್ತೀವಿ, ನೀವು ಸಾರ್ ಯಾವಾಗ ಅಪಾಯಿಂಟ್ಮೆಂಟ್ ಕೊಟ್ರೆ ನಾವು ಬರ್ತೀವಿ. ಅವರ ಎಲ್ಲರ ನೇತೃತ್ವದಲ್ಲಿ ಸಿ ಇವರೆಲ್ಲ ಬರ್ತಾ ಇದ್ರೇನೋ ಅಲ್ಲಿ ಏನೋ ಕಾರ್ಯಕ್ರಮಗಳಿದೆ ಅಂತ ಹೇಳ್ಬಿಟ್ಟು ಅವ್ರು ಬರ್ಲಿಲ್ಲ. ಸಿ ಆರ್ ಪಿ ಅವ್ರ ಮುಖಾಂತರ ತಮಗೆ ಮನವಿಯನ್ನು ಮುಟ್ಟಿಸಿದ್ದಾರೆ. ನಮ್ಮ ಮೇಲೆ ಆಪಾದನೆ ಹಾಕದೆ ನಮ್ಮ ಶಾಲೆ ಮಕ್ಕಳಿಗೂ ನಮ್ಮ ಕ್ಲಸ್ಟರ್ ಮಕ್ಕಳಿಗೂ ಸಹ ಸ್ವಲ್ಪ ಏನೋ ತಮ್ಮ Pragati Charitable Trust ಕಡೆಯಿಂದ ಮಾಡಿ ನಮ್ಮ ಮೇಲಿರೋ ಆಪಾದನೆಯನ್ನ ಸ್ವಲ್ಪ ಕಡಿಮೆ ಮಾಡಬೇಕು ಅಂತ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಂತ
ಅವ್ರ ಇಂಟ್ರೆಸ್ಟ್ ತೋರಿಸುತ್ತೆ.
ಆ,
ಟೀಚರ್ಸ್ ಹೆಂಗ್ ಇಂಟ್ರೆಸ್ಟ್ ಇದ್ರೆ
ಆ, ಈ ದಿನ ನೋಡಿ ಸುಂದರವಾದಂತ ಮತ್ತೆ ವಿಶೇಷವಾಗಿ ವಿಶೇಷವಾಗಿ ತಮ್ಮ ಗಮನಕ್ಕೆ, ವೇದಿಕೆ ಗಮನಕ್ಕೆ ತರೋದೇನಂತಂದ್ರೆ, ಎಲ್ಲ ಎಲ್ಲರೂ ಸಹ ದಾನಿಗಳು ತಮ್ಗೆ ಏನ್ ಅವ್ರಿಗಿಂದ ಏನಾಗುತ್ತೋ ಅವ್ರು ಅದು ತಗೊಂಬಂದ್ ಕೊಡ್ತಾರೆ.
ಬೆನ್ನಿಗೆ ಬೀಳ್ಬೇಕು ಕೊಡೋರು, ನಾವೇ ಅಲ್ಲ, ಯಾರಾದ್ರೂ ಕೊಡ್ಲಿ.
ಆದ್ರೆ ಮುನೇಶ್ ಸರ್ ಅವ್ರ ಮನಸ್ಸು ಎಂತದಂತಂದ್ರೆ, ಯಾವ್ದಾದ್ರು ಒಂದು ಅಂಗಡಿಗೆ ಹೋದ್ರೆ ಟಾಪ್ ಯಾವ್ದು, ಆ ಅಂಗಡಿಯಲ್ಲಿ ಕ್ವಾಲಿಟಿ ಯಾವ್ದು, ಈ ಅಂಗಡಿಯಲ್ಲಿರುವಂತ ಗುಣ ಒಳ್ಳೆ ಟಾಪೆಸ್ಟ್ ಯಾವ್ದಿರುತ್ತೋ ಅದನ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ನಮಗೆ ಒಂದು ಕಿವಿ ಮಾತನ್ನ ಹೇಳ್ತಾರೆ. ಮುಳಬಾಗ್ಲಲ್ಲೇ ಸರ್ ಮಾಡಿಸ್ತೀನಿ ಅಂತ ನಾನು ಹೇಳಿದೆ. ನೂರು ರೂಪಾಯಿ ಹೆಚ್ಚಾದ್ರೂ ಪರವಾಗಿಲ್ಲ, ಒಂದು ಡ್ರೆಸ್ ಮೇಲೆ ನೀವು ಒಳ್ಳೆ ಬ್ರ್ಯಾಂಡೆಡ್ ಮಕ್ ಬ್ರ್ಯಾಂಡೆಡ್ಡೇನೆ ಸೆಲೆಕ್ಟ್ ಮಾಡಿ ಮಕ್ಕಳಿಗೆ ಕೊಡಿ ಅಂತ ಹೇಳಿ ಒಂದು ಇಪ್ಪತ್ತು ದಿವಸ ಅದಕ್ಕೆ ಲೇಟ್ ಆಗಿದ್ದು. ಇಲ್ಲಾಂದ್ರೆ ಇಷ್ಟೊತ್ತಿಗೆ ಕೊಟ್ಬಿಡ್ತಾ ಇದ್ರು. ಬೇಡ, ಒಳ್ಳೆ ಗುಣಮಟ್ಟದ್ದೇ ಕೊಡ್ಬೇಕು ಅಂತ ಹೇಳಿ ನಾವು ಮತ್ತೆ ಕೋಲಾರ್ಗೆ ಹೋಗಿ ಕೋಲಾರ್ನಲ್ಲಿ ಮಾಡಿಸಿದ್ದಕ್ಕೆ ಲೇಟ್ ಆಯಿತು. ಅಂತ ಮನಸ್ಸುಳ್ಳಂತ ಮುನೇಶ್ ಸರ್ ಅವ್ರಿಗೆ ಈ ಆಯುರ್ ಆರೋಗ್ಯ ಐಶ್ವರ್ಯ ಕೊಟ್ಟು ಅವ್ರು ಏನು ಅನ್ಕೊಂಡಿದಾರೋ ಎಲ್ಲ ಇಚ್ಛಾಶಕ್ತಿನೂ ಸಹ ಈಡೇರ್ಬೇಕು ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.